RCB, RCB, RCB. ನೀವು ಆಕ್ಷನ್ ಟೇಬಲ್ ಮೇಲೆ ಬಿಡ್ ಮಾಡೋದು ನೋಡಿದರೆ ಫ್ಯಾನ್ಸು, ಕಾಮನ್ ಒಂದು cricket ನ ಬೇಸಿಕ್ ನಾಲೆಜ್ ಇರೋ ಫ್ಯಾನ್ಸು ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ವೆಂಕಟೇಶ್ ಅಯ್ಯರ್ಗೆ 23 ಕೋಟಿವರೆಗೂ ಬಿಡ್ ಮಾಡ್ತೀರಾ? ಓಕೆ, ಮಿಡ್ಲ್ ಆರ್ಡ್ರಲ್ಲಿ ಅಥವಾ ಓಪನಿಂಗಲ್ಲಿ ಎಲ್ಲಿ ಬೇಕಾದರೂ ಸೂಟ್ ಆಗುವಂಥ ಒಬ್ಬ ಬ್ಯಾಟ್ಸ್ಮನ್ ಸರಿನೇ. ಬೌಲಿಂಗಲ್ಲಿ ಅವರೇನು ಪ್ರೂವ್ ಮಾಡಿಲ್ಲ ಸ್ಪೆಷಲ್ ಆಗಿ. ಅವ್ರ ಬೌಲಿಂಗ್ ಏನೋ ವಿಕೆಟ್ ಟೇಕಿಂಗ್ ಬೌಲರ್, ಆಲ್ರೌಂಡ್ರ್ ಅಂದ್ರೆ ಈ ಲೈಮ್ ಲಿವಿಂಗ್ ಸ್ಟೋನ್ ನೀವೀಗ ತೊಗೊಂಡ್ರಿ, ಅವ್ರಿಗೇನೋ 8 ಕೋಟಿ ಕೊಟ್ರಿ, ಓಕೆ, ವರ್ತದು. ಈಗ ಹೆಂಗಿದೆ ಅವರ ಫಾರ್ಮ್ ಹೆಂಗಿದೆ? ಓಕೆ, ವೆಂಕಟೇಶ್ ಅಯ್ಯರ್ಗೆ ಏನು ನೋಡಿ 23 ಕೋಟಿ ಕೊಡ್ತಾ ಇದ್ದೀರಾ ನೀವು? ಇನ್ನೂ ಬಿಡ್ ಮಾಡ್ತಾನೆ ಇದ್ದೀರಾ. ಆ ದೇವದತ್ ಪಡಿಕಲ್ ಬಂದಾಗ ಒಳ್ಳೆ ಗರುಡಗಂಬ ಥರ ಗರ ಬಡ್ದವ್ರಂಗೆ ನಿಂತ್ಕೋತೀರಾ, ನಿಮ್ಮ ಕೈಕಾಲುಗಳು ಅಲುಗಾಡೋದೇ ಇಲ್ಲ. 2 ಕೋಟಿಗೆ ಒಬ್ಬ ಲೆಫ್ಟ್ ಹ್ಯಾಂಡ್ ಬ್ಯಾಟ್ರನ್ನ RCBಗೆ 4-4 50 ಹೊಡೆದಂಥ ಬ್ಯಾಟ್ರನ್ನ ತೊಗೊಳಕ್ಕಾಗಲ್ವ? ಇನ್ನೂ ಕೂಡ ಏಜ್ 25, ನೀವು 29 ಏಜ್ ಆಗಿರೋ ವೆಂಕಟೇಶ್ ಅಯ್ಯರ್ನ ಮುಗಿ ಬಿದ್ದು 23 ಕೋಟಿಗೆ ತೊಗೋತೀರಾ. ನೆಕ್ಸ್ಟ್ 2 ಮ್ಯಾಚ್ ಆಡಿಸಿ ಅವ್ರನ್ನ ಸೈಡಲ್ಲಿ ಕೂರಿಸ್ತೀರಾ. 2 ಮ್ಯಾಚಲ್ಲಿ ಆಡಲಿಲ್ಲ ಅಂದರೆ ಸೈಲೆಂಟಾಗಿ ಹೋಗ್ತೀರಾ. ನಿಮ್ಮ ತಲೆಯಲ್ಲಿ ಅದು ಏನಿದೆ? ಈ ಎಕ್ಸ್ಪರ್ಟ್ಗಳು ಕೂತ್ಕೊಂಡು ಜಿಯೋ ಸಿನಿಮಾದಲ್ಲಿ ಮಾತಾಡ್ತಾರೆ, RCB ಅವ್ರು ಒಳ್ಳೆ ತಲೆ ಕೆಟ್ಟಂಗೆ ಬಿಡ್ ಮಾಡ್ತಾರೆ. ನೀವು ಹಿಂದೆ ನೀವು ಬಿಡ್ ಮಾಡಿದ್ರಿ ಒಂದಷ್ಟು ಜನರಿಗೆ 20 ಕೋಟಿ 30 ಕೋಟಿ ಅಂದರೆ ನೀವು ಕಾಂಪಿಟೇಷನ್ ಮಾಡೋಕ್ಕೋಸ್ಕರ. ಅಲ್ಲಿ KKR ಅವ್ರಿಗೆ ಗೊತ್ತು, ವೆಂಕಟೇಶ್ ಅಯ್ಯರ್ ಸ್ಟ್ರೆಂತ್ ಗೊತ್ತು, ಅವರು ಕೋಲ್ಕತ್ತಾ ಈಡನ್ ಗಾರ್ಡನ್ಸಲ್ಲಿ ಅದ್ಭುತವಾಗಿ ಆಡಿದ್ದಾರೆ, ಅದಕ್ಕೋಸ್ಕರ ಬಿಡ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ಲೇಯರ್ ಸೆಟ್ ಆಗಿದ್ದಾರೆ, ಅವರು 6 ಜನರನ್ನು ರೀಟೈನ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಬೇಕಾಗಿರೋದು ಫಿಕ್ಸೆಡ್ ಪ್ಲೇಯರು, ಅವ್ರು ವಿನ್ನಿಂಗ್ ಟೀಮಲ್ಲಿ ಇದ್ದಂಥವ್ರು ವೆಂಕಟೇಶ್ ಅಯ್ಯರು. ಆದರೆ ವಿನ್ನಿಂಗ್ ಟೀಮಲ್ಲಿ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ರು, ವೆಂಕಟೇಶ್ ಅಯ್ಯರ್ ಅವರಿಗೆ ಸಪೋರ್ಟಿಂಗ್ ಪ್ಲೇಯರ್ ಆಗಿ ಬೇಕು ಅಷ್ಟೇ, ಒಬ್ಬ ಪ್ಲೇಯರು. ಆದರೆ RCBಗೆ ಒಬ್ಬ ಕ್ಯಾಪ್ಟನ್ಸಿ ಮೆಟೀರಿಯಲ್ ಬೇಕು, ಒಬ್ಬ ಅದ್ಭುತವಾದಂಥ ಮಿಡ್ಲ್ ಆರ್ಡ್ರಲ್ಲಿ ಆಡುವಂಥ ಬ್ಯಾಟ್ಸ್ಮನ್ ಬೇಕು. ಒಬ್ಬ ರಚಿನ್ ರವೀಂದ್ರ ಮೇಲೆ ಬಿಡ್ ಮಾಡಲ್ಲ ನೀವು. ರಚಿನ್ ರವೀಂದ್ರ ಬಂದಾಗ ಬಿಡ್ ಮಾಡಲ್ಲ, ರಾಹುಲ್ ತ್ರಿಪಾಠಿ ಬಂದಾಗ ಬಿಡ್ ಮಾಡಲ್ಲ, ವೆಂಕಟೇಶ್ ಅಯ್ಯರ್ಗೆ ಮಾತ್ರ ಮುಗಿಬಿದ್ದು ಬಿಡ್ ಮಾಡ್ತೀರಾ. ಅದೇನು ನೋಡಿರ್ತೀರಾ? ಈ ಕಾಮನ್ ಎಕ್ಸ್ಪರ್ಟ್ಸ್ಗಳಿಗೆ ಗೊತ್ತಾಗ್ದಿರೋದೇನು ಮಹಾನ್ ನಿಮಗೆ ಗೊತ್ತಾಗಿದೆ? ಅರ್ಥ ಆಗ್ತಾ ಇಲ್ಲ. RCB ಬಿಡ್ ಮಾಡೋದಂತೂ ಅದು ದೇವರೊಬ್ಬನಿಗೆ ಅರ್ಥ ಆಗ್ಬೇಕು, ಆ ಥರ ಬಿಡ್ ಮಾಡ್ತೀರಪ್ಪ, ದೇವರಿಗೆ ಗೊತ್ತು. ನೀವು ಚೂಸ್ ಮಾಡೋ ಟೀಮ್ನ 4-5 ಮ್ಯಾಚ್ ಆಡಿದರೆ ಒಂದರಲ್ಲೂ ಪರ್ಫಾರ್ಮ್ ಮಾಡಲ್ಲ, ಅವ್ರನ್ನ ಸೈಡಿಗೆ ಕೂರಿಸ್ತೀರಾ, ಇನ್ಯಾರೋ ಹೊಸಬ್ರನ್ನ ತೊಗೊಂಬಂದು ಆಡಿಸ್ತೀರಾ. ಆಮೇಲೆ ಮ್ಯಾಚ್ಗಳು ಸೋತ್ಕೊಂಡು ಕೊನೆಯಲ್ಲಿ ಪ್ರೆಷರ್ ಬಿಲ್ಡ್ ಆದಮೇಲೆ RCB ಕಷ್ಟಪಟ್ಕೊಂಡು ಒದ್ದಾಡ್ಕೊಂಡು ಪ್ಲೇ ಆಫ್ಸಿಗೆ ಬರೋದಕ್ಕೆ ಕಷ್ಟಪಡ್ತೀರಾ. ಒಟ್ಟಾರೆ ಈ ಸಾರಿನೂ ಮೆಗಾ ಆಕ್ಷನಲ್ಲಿ ವರ್ಸ್ಟ್ ಬಿಡ್ಡಿಂಗ್ ಮಾಡ್ತಾ ಇದ್ದೀರಾ RCB ಅಂತ ಅನ್ನಿಸ್ತಾ ಇದೆ. ವೆಂಕಟೇಶ್ ಅಯ್ಯರ್ಗೆ 23 ಕೋಟಿಗೆ ಬಿಡ್ ಮಾಡ್ತಾರೆ, KL ರಾಹುಲ್ನ 14 ಕೋಟಿಗೂ ತಗೊಳ್ಳೋದಿಲ್ಲ. ಇದು ಫ್ಯಾನ್ಸು ನಿಮ್ಮನ್ನು ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಿಮ್ಮ ತಲೆಗೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ಅಲ್ಲಿ ಕೂತವ್ರು ಯಾರೂ ಕೂಡ ತಲೆ ಇದ್ದಂಗೆ ಅನಿಸ್ತಾ ಇಲ್ಲ. ಈ ಬಾರಿ ದಿನೇಶ್ ಕಾರ್ತಿಕ್ ಇದ್ದಾರಪ್ಪ, ಅವರು ಲಾಸ್ಟ್ ಹೋಪ್ ನಮಗೆ. RCBಗೆ ಲಾಸ್ಟ್ ಹೋಪ್ ಅಂದರೆ ದಿನೇಶ್ ಕಾರ್ತಿಕ್ ಅವ್ರ ಬೆಸ್ಟ್ ಬ್ಯಾಟ್ಸ್ಮನ್ನ, ಬೆಸ್ಟ್ ಟೀಮ್ನ ಪಿಕ್ ಮಾಡ್ತಾರೆ ಅಂತ ಹೇಳಿದರು. ಏನು ಪಿಕ್ ಮಾಡ್ತಾ ಇಲ್ಲ. ಒಟ್ಟಾರೆ ಮತ್ತೊಂದು ಸಾರಿ ನೀವು ಕಾಜು ಬಾದಾಮ್ಗೆ ಫಿಕ್ಸ್ ಆದಂಗೆ ಕಾಣ್ತಾ ಇದ್ದೀರಾ. ಸೊ RCB ಬಿಡ್ ಮಾಡೋದ್ರ ಬಗ್ಗೆ ಅತ್ಯಂತ ಅಸಮಾಧಾನ ಮೊದಲನೇ ದಿನ ಫ್ಯಾನ್ಸ್ಗೆ ಆಗಿದೆ ಅಂತಲೇ ಹೇಳ್ಬೋದು.